ಹಾಯ್, ಹಲೋ, ನಮಸ್ಕಾರ. ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು sambar powder ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, sambar powder ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ತಿಳ್ಕೊಂಬರೋಣ. ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನಿಲ್ಲಿ ಒಂದೂವರೆ ಕೆ ಜಿ ಧನಿಯಾ ತೊಗೊಂಡಿದ್ದೀನಿ. ಈ ಧನಿಯಾನ ಚೆನ್ನಾಗಿ ಕ್ಲೀನ್ ಮಾಡಿ ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ. ಹಾಗೆ ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ಒಂದು ಕೆ ಜಿ. ಇದನ್ನು ಸೇಮ್ ಬಿಸಿಲಲ್ಲಿ ಒಣಗಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಮಣ್ಣು ಕಟ್ಟಿದ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದು ಮೂರನ್ನು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸ್ಕೋಬೇಕು, ಧನಿಯಾ ಮೆಣಸಿನ್ಕಾಯಿನ. ಹಾಗೆ ನಾನಿಲ್ಲಿ ಇನ್ನೂರೈವತ್ತು ಗ್ರಾಮು ಅರ್ಶಿನದ ಕೊಂಬು ತೊಗೊಂಡಿದ್ದೀನಿ, ಇನ್ನೂರೈವತ್ತು ಗ್ರಾಮ್ ಸಾಸಿವೆ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಮೆಣಸು ತೊಗೊಂಡಿದ್ದೀನಿ, ಉದ್ದಿನ ಬೇಳೆನ ಇನ್ನೂರೈವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಹಾಗೆ ತೊಗರಿ ಬೇಳೆನ ಮುನ್ನೂರು ಗ್ರಾಮ್ ತೊಗೊಂಡಿದ್ದೀನಿ. ಅಕ್ಕಿ ಇನ್ನೂರೈವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಕಡಲೆಕಾಳು ಅರ್ಧ ಕೆ ಜಿ, ಮೆಂತ್ಯ ನೂರು ಗ್ರಾಮು, ಗಸಗಸೆ ನೂರು ಗ್ರಾಮ್. ನಾನಿಲ್ಲಿ ಜೀರಿಗೆನ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಈಗ ಧನಿಯಾನ ಒಂದು ಬಾಣಲಿಯಲ್ಲಿ ಚೆನ್ನ ಹಾಕಿ ಚೆನ್ನಾಗಿ ಹುರ್ಕೊಂಬರೋಣ. ಸ್ವಲ್ಪನೂ ಸೀಬಾರ್ದು, ಸೀದರೆ ಸಾಂಬಾರು ಪೌಡ್ರಿನ ಘಮ ಹಾಳಾಗುತ್ತೆ. ಸೊ ಹಾಗಾಗಿ ನಿಧಾನದ ಉರಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅದು ಬಣ್ಣ ಬದಲಾಗುತ್ತೆ ಮತ್ತು ಗಮ್ ಅಂತ ವಾಸನೆ ಬರುತ್ತೆ. ಅಲ್ಲಿವರೆಗೂ ನಿಧಾನವಾಗಿ ಹುರ್ಕೋಬೇಕಾಗತ್ತೆ. ನೋಡಿ, ನಾನು ಧನಿಯಾ ಎಲ್ಲನೂ ಹುರ್ಕೊಂಡಿದ್ದೀನಿ. ಈ ಥರ ಬಣ್ಣ ಬದಲಾಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಹುರಿದು ಬೇರೆ ಕಡೆ ಹಾಕ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಜೀರಿಗೆನ ಹುರ್ಕೊಳ್ಳೋಣ. ಜೀರಿಗೆನೂ ಅಷ್ಟೇ ಜೀರಿಗೆ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಹುರ್ಕೊತೀನಿ. ಇದು ಬಣ್ಣ ಬದಲಾಗುತ್ತೆ, ಹಾಗೆ ಗಮ್ ಅಂತ ಸ್ಮೆಲ್ ಬರುತ್ತೆ. ಅಲ್ಲಿವರೆಗೂ ನಿಧಾನ ದೂರಿಯಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಹ್ಞೂ ಇಷ್ಟು ಕೆಂಪಗಾಗಿದೆ. ಈಗ ಜೀರಿಗೆನೂ ಹುರ್ಕೊಂಡಾಗಿದೆ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೆ ನಿಮಗೆ. ನೆಕ್ಸ್ಟು ನಾನು ಇವಾಗ ಅಕ್ಕಿನ ಹುರ್ಕೊತೀನಿ. ಅಕ್ಕಿನೂ ಅಷ್ಟೆ, ಅದು ಕೆಂಪಗಾಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು ಅಕ್ಕಿನ. ನಾವು ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟೇ ಚೆನ್ನಾಗಿರುತ್ತೆ ಖಾರದ ಪುಡಿ. ಮತ್ತು ಅದನ್ನು ಸುಮಾರು ಒಂದು ವರ್ಷ ತನಕ ಹುಳ ಬರದೇ ಇರೋ ಥರ ಇಟ್ಕೋಬೋದು. ನೋಡಿ, ಇಷ್ಟು ಕೆಂಪಗಾಗಿದೆ, ಸಾಕು ಇಷ್ಟು ಹುರ್ಕೊಂಡಿರೋದು. ಈಗ ಕಡಲೆಕಾಳನ್ನು ಹುರ್ಕೊತೀನಿ. ಕಡಲೆಕಾಳು ಅಷ್ಟೇ, ಅದು ಸಿಪ್ಪೆ ಬಿಟ್ಕೊಳ್ಳುತ್ತೆ, ಅಲ್ಲಿವರೆಗೂ ನಾವು ಕಡಲೆಕಾಳನ್ನ ಹುರ್ಕೋಬೇಕು. ಯಾವುದೇ ಸಾಮಗ್ರಿಗಳನ್ನು ಆಗಲಿ ಸೀಸಬಾರ್ದು. ನಾವು ಎಷ್ಟು ನಿಧಾನವಾಗಿ ಇಟ್ಕೊಂಡು ಹುರಿತೀವೋ ಅಷ್ಟು ಚೆನ್ನಾಗಿ ಖಾರದ ಪುಡಿ ಬರುತ್ತೆ. ಮತ್ತು ವರ್ಷಾನುಗಟ್ಲೆವರೆಗೂ ಖಾರದ ಪುಡಿ ಕೆಡಲ್ಲ. ನೋಡಿ, ಕಡಲೆಕಾಳು ಹುರ್ಕೊಂಡಾಯಿತು. ಈಗ ನಾನು ಉದ್ದಿನ ಬೇಳೆನೂ ಹುರ್ಕೊತೀನಿ. ಉದ್ದಿನ ಬೇಳೆನೂ ಅಷ್ಟೇ ಕೆಂಪಗಾಗೋವರೆಗೂ ಹುರ್ಕೋಬೇಕು. ನೋಡಿ, ಉದ್ದಿನ ಬೇಳೆ ಆಗಿದೆ. ಈಗ ತೊಗರಿಬೇಳೆ ಹುರ್ಕೊತಾ ಇದ್ದೀನಿ. ತೊಗರಿಬೇಳೆನೂ ಆಗಿದೆ. ಮೆಂತ್ಯ ಕಾಳನ್ನು ಹುರ್ಕೊತಾ ಇದ್ದೀನಿ. ನೋಡಿ, ಮೆಂತ್ಯ ಕಾಳು ಅಷ್ಟೇ ಚೆನ್ನಾಗಿ ಗಮ್ ಅಂತ ಬರುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಈಗ ಸಾಸಿವೆನ ಚಿಟಪಟ ಅಂತ ಸಿಡಿಯುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು.
ಸಾಸಿವೆನೂ ಆಗಿದೆ. ಈಗ ಮೆಣಸು ಮೆಣಸು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಅದು ಅಷ್ಟೇ, ಮೆಣಸಿನ ಘಮ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಅಲ್ಲಿವರೆಗೂ ಹುರ್ಕೋಬೇಕು ಅದನ್ನು. ನೋಡಿ, ಇನ್ನೇನು ಮೆಣಸು ಹುರಿದಿದ್ದಾಗಿದೆ. ಈಗ ನಾನಿಲ್ಲಿ ಗಸಗಸೆ ಹಾಕ್ಕೊಂಡಿದ್ದೀನಿ. ಗಸಗಸೆನೂ ಅಷ್ಟೇ, ಅದು ಚಿಟಪಟ ಅಂತ ಸಿಡಿಯುತ್ತೆ, ಅಲ್ಲಿವರೆಗೂ ಕೆಂಪಗಾಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು ಗಸಗಸೆನ. ನೋಡಿ, ಇಷ್ಟು ಚೆನ್ನಾಗಿ ಹುರ್ಕೋಬೇಕು ಗಸಗಸೆನ. ಅರ್ಶಿಣದ ಕೊಂಬನ್ನು ಹಾಗೆ ಬಿಸಿ ಮಾಡ್ಕೋಬೇಕು ಅರ್ಶಿಣದ ಕೊಂಬನ್ನು. ಈ ಅರ್ಶಿಣದ ಕೊಂಬನ್ನು ಬಿಸಿ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಕುಟ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಸಾಕು ಅರ್ಶಿಣದ ಕೊಂಬು. ಹಾಗೆ ಈಗ ನೆಕ್ಸ್ಟು ನಾನು ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಮೂರು ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಮಣ್ಕಟ್ಟಿದ ಮೆಣಸಿನ್ಕಾಯಿ. ಇದನ್ನು ಅಷ್ಟೇ ಸೀಸ್ಬಾರ್ದು ಮೆಣಸಿನ್ಕಾಯಿನ, ನಿಧಾನವಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ಇಷ್ಟು ಚೆನ್ನಾಗಿ ಹುರ್ಕೊಂಡ್ರೆ ಸಾಕಾಗತ್ತೆ. ಯಾವುದೇ ಕಾರಣಕ್ಕೂ ಯಾವುದೇ ವಸ್ತುನ ಸೀಸಬಾರ್ದು. ನೋಡಿ, ಆಗಿದೆ. ಈ ಎಣ್ಣೆ ಹಾಕೋದ್ರಿಂದ ಮೆಣಸಿನ್ಕಾಯಿ ಹುರಿಯೋಕ್ಕೆ ಘಾಟಾಗಲ್ಲ ಅಂತ ಅಷ್ಟೇ ಹಾಕ್ಕೊಳ್ಳೋದು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಮೆಣಸಿನ್ಕಾಯಿನ ಹಾಕ್ಕೊಂಡು ಹುರ್ಕೊಂಡ್ರೆ ಘಾಟ್ ಬರಲ್ಲ. ಗರಿಗರಿ ಆಗೋವರೆಗೂ ಹುರ್ಕೋಬೇಕಾಗತ್ತೆ ಎಲ್ಲ ಮೆಣಸಿನ್ಕಾಯಿನೂ. ಮತ್ತು ಹಾಗೆ ಇಲ್ಲಿ ನಾನು ಚಕ್ಕೆ ಲವಂಗ ತೊಗೊಂಡಿದ್ನಲ್ಲ, ಅದನ್ನು ಹುರ್ಕೊಳ್ತೀನಿ. ಹಂಡ್ರೆಡ್ ಗ್ರಾಮ್ ಚಕ್ಕೆ ಮತ್ತು ಹಂಡ್ರೆಡ್ ಗ್ರಾಮ್ ಲವಂಗ ತೊಗೊಂಡಿದ್ದೆ. ಎಲ್ಲ ಸಾಮಗ್ರಿಗಳನ್ನು ಹುರ್ಕೊಂಡು ಆಗಿದೆ. ನೋಡಿ, ಇಲ್ಲಿ ಹಾಕ್ಕೊಂಡಿದ್ದೀನಿ ಈ ಥರ. ಈಗ ನಾವು ಇದನ್ನು ಮಿಷಿನ್ ಮಾಡಿಸ್ಕೊಂಡು ಬರೋಣ. ನಾವು ಮಿಷಿನ್ ಮಾಡಿಸ್ಕೊಂಡು ಬಂದಮೇಲೆ ಖಾರದ ಪುಡಿನ ಜರಡಿ ಹಿಡ್ಕೊಂಡು ಅದನ್ನು ಒಂದು ಸ್ಟೀಲ್ ಕಂಟೈನರಲ್ಲೇ ಹಾಕಿ ಮುಚ್ಚಿಡಬೇಕು. ನೋಡಿ, ರೆಡಿಯಾಗಿದೆ ಖಾರದ ಪುಡಿ. ನಾನಿಲ್ಲಿ ಇದಕ್ಕೆ ಉಪ್ಪು ಮತ್ತು ಬೆಳ್ಳುಳ್ಳಿನ ಸೇರಿಸಿ ಒಂದು ಸ್ಟೀಲ್ ಕಂಟೈನರಲ್ಲಾಗಿ ಇಟ್ಕೊತೀನಿ.